ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದು ಅಮಾನವೀಯ ಘಟನೆ ನಡೆದಿದೆ. ತನ್ನ ಸ್ವಂತ ಅಕ್ಕನನ್ನೇ ಕೋಣೆಯಲ್ಲಿ ಓರ್ವ ತಮ್ಮ ಕೂಡ ಹಾಕಿದ್ದಾನೆ. ಸ್ವಂತ ತಮ್ಮನಿಂದಲೇ ಅಕ್ಕನಿಗೆ ಚಿತ್ರಹಿಂಸೆ ನೀಡಲಾಗ್ತಾ ಇತ್ತು. ಜ್ಯೋತಿಷಿ ಮಾತು ಕೇಳಿ ಯುವತಿಗೆ ಗೃಹಬಂಧನ ನೀಡಲಾಗಿತ್ತು. 4 ತಿಂಗಳು 120 ದಿವಸ 2880 ಗಂಟೆ ಮನೆಯಲ್ಲಿ ಯುವತಿ ನರಳಾಡಿದ್ದಾಳೆ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಈ ರೀತಿಯಾಗಿ ಅಮಾನುಷ್ಯ ಘಟನೆ ಬೆಳಕಿಗೆ ಬಂದಿದೆ. ಸ್ವಂತ ತಮ್ಮ ಅಕ್ಕನಿಗೆ ಈ ರೀತಿಯಾಗಿ ಚಿತ್ರಹಿಂಸೆ ನೀಡಿರೋದು ಬೆಂಗಳೂರಿನಲ್ಲಿ ಆಗಿರುವಂತಹ ಅಮಾನವೀಯ ಘಟನೆ. ಜ್ಯೋತಿಷಿಯೊಬ್ಬ ಹೇಳಿದ್ನಂತೆ, ನಿನ್ನ ಅಕ್ಕನನ್ನ ಕೋಣೆಯಲ್ಲಿ ಕೂಡ ಹಾಕಿದ್ರೆ ನಿನ್ಗೆ ಒಳ್ಳೇದಾಗುತ್ತಂತ ಹೇಳಿ. ತಲೆ ಕೆಟ್ಟ ಜ್ಯೋತಿಷಿ ಮಾತು ಕೇಳಿ ಈ ರೀತಿಯಾಗಿ ತಮ್ಮ ಮಾಡಿದ್ದಾನೆ. 4 ತಿಂಗಳು, ಒಂದಲ್ಲ ಎರಡಲ್ಲ, 4 ತಿಂಗಳು ತನ್ನ ಸ್ವಂತ ಅಕ್ಕನನ್ನ, ಒಡ ಹುಟ್ಟಿದ ಅಕ್ಕನನ್ನ ಗೃಹ ಬಂಧನದಲ್ಲಿಟ್ಟಿದ್ದ ಈ ಪಾಪಿ ತಮ್ಮ. ಬೆಂಗಳೂರಿನ ಲಗ್ಗೆರೆಯಲ್ಲಿ ನಡೆದಿರುವಂತಹ ಅಮಾನುಷ್ಯ ಘಟನೆ ಇದು. ವಿಷಯ ತಿಳಿತಾ ಇದ್ದಂತೆ ಅಲ್ಲಿಗೆ ಸಾಕಷ್ಟು ಜನರು ಕೂಡ ಭೇಟಿ ಕೊಟ್ಟರು. ಜ್ಯೋತಿಷಿ ಮಾತು ಕೇಳಿ 26 ವರ್ಷದ ಯುವತಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾನೆ. ಹೊಟ್ಟೆ ಊದ್ಕೊಂಡು ಮನೆಯಲ್ಲಿ ನರಳಾಡ್ತಾ ಇದ್ಲು ಯುವತಿ. ಆಸ್ಪತ್ರೆಗೆ ಸೇರಿಸದೆ ಯುವತಿ ಪ್ರಾಣದ ಜೊತೆ ಚೆಲ್ಲಾಟ ಆಡುವಂಥ ಕೆಲಸವನ್ನ ಇಲ್ಲಿ ಕಳ್ಳ ಜ್ಯೋತಿಷಿ ಹಾಗೇನೆ ಆಕೆಯ ತಮ್ಮ ಮಾಡಿದ್ರು. ಪ್ಲೀಸ್ ಕಾಪಾಡಿ, ಸಹಾಯ ಮಾಡಿ ಅಂತ ಪರಿಚಯಸ್ಥರಿಗೆ ಮೆಸೇಜ್ ಕೂಡ ಮಾಡಿದ್ದಾಳೆ ಯುವತಿ. ತೀವ್ರ ಹೊಟ್ಟೆ ನೋವು ತಾಳಲಾರದೆ ಕಿರುಚಾಡ್ತಾ ಇದ್ಲು. ಜ್ಯೋತಿಷಿ ಮಾತು ಕೇಳಿ ತನ್ನ ಸ್ವಂತ ಅಕ್ಕನನ್ನ ಕೋಣೆಯಲ್ಲಿ ಕೂಡ ಹಾಕಿದ್ದ. ಚಿತ್ರಹಿಂಸೆ ಕೊಡ್ತಾ ಇದ್ದ, ಪ್ರತಿನಿತ್ಯ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದ. ಸ್ವಂತ ಅಕ್ಕನ ಹೊಟ್ಟೆ ಊದ್ಕೊಂಡಿತ್ತು, ಮನೆಯಲ್ಲಿ ಆಕೆ ನರಳಾಡ್ತಾ ಇದ್ರು. ಆಸ್ಪತ್ರೆಗೆ ಸೇರಿಸದೆ ಯುವತಿ ಪ್ರಾಣದ ಜೊತೆ ಚೆಲ್ಲಾಟ ಆಡುವಂಥ ಕೆಲಸವನ್ನ ಈ ಪಾಪಿ ತಮ್ಮ ಮಾಡ್ತಾ ಇದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಪ್ಲೀಸ್ ಕಾಪಾಡಿ, ಸಹಾಯ ಮಾಡಿ ಅಂತೇಳಿ ಆಕೆ ಪರಿಚಯಸ್ಥರಿಗೆ ಮೊಬೈಲ್ ಮೂಲಕ ಮೆಸೇಜ್ ಮಾಡಿದ್ದಾಳೆ. ತೀವ್ರ ಹೊಟ್ಟೆ ನೋವು ತಾಳೋಕೆ ಆಗದೆ ಕಿರುಚಾಡ್ತಾ ಇದ್ಲು. ಸ್ವಂತ ತಮ್ಮ ಅಕ್ಕನನ್ನ ಗೃಹ ಬಂಧನಕ್ಕೆ ಇಟ್ಟಿದ್ದ. ಕಿರುಚಾಡದಂತೆ ಸ್ವಂತ ತಮ್ಮ ಅಕ್ಕನ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದ. ರೂಮಲ್ಲಿ ಕೂಡ ಹಾಕೋದು ಬೇರೆ ಅಲ್ಲದೆ ಆಕೆ ಎಲ್ಲಾದರೂ ಕಿರುಚಾಡಿದ್ರೆ, ಹೊಟ್ಟೆ ನೋವು ಅಂತ ಕಿರುಚಾಡಿದ್ರೆ ಆಕೆ ಮೇಲೆ ಹಲ್ಲೆ ನಡೆಸುವಂಥ ಕೆಲಸವನ್ನು ಕೂಡ ಈ ತಮ್ಮ ಮಾಡ್ತಾ ಇದ್ದ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಜ್ಯೋತಿಷಿ ಮಾತು ಕೇಳಿ 26 ವರ್ಷದ ಯುವತಿಗೆ ಚಿತ್ರಹಿಂಸೆ ನೀಡಿರುವಂಥ ಘಟನೆ ಇದು. ಹೊಟ್ಟೆ ಊದ್ಕೊಂಡು ಆ ಜ್ಯೋತಿಷಿ ಏನು ಹೇಳಿರ್ಬೋದು, ಇಂಥ ಜ್ಯೋತಿಷಿಗಳು ಇರ್ತಾರೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭವ್ಯ, ಇಲ್ಲಿ ಜ್ಯೋತಿಷಿ ಓರ್ವನ ಮಾತು ಕೇಳಿಕೊಂಡು ತಮ್ಮ ಈ ರೀತಿಯೆಲ್ಲ ಮಾಡ್ತಾನೆ ಅಂತ ಹೇಳಿದ್ರೆ ಯಾರ ಜ್ಯೋತಿಷಿ, ಹಾಗೇನೆ ಎಷ್ಟು ಸಮಯಗಳ ಕಾಲ ತನ್ನ ಸ್ವಂತ ಅಕ್ಕನನ್ನ ಈತ ಗೃಹ ಬಂಧನದಲ್ಲಿ ಇಟ್ಟಿದ್ದ?
ಎಸ್ ಸಂಪತ್, ಇದೊಂದು ಅಮಾನವೀಯ ಘಟನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೂಢನಂಬಿಕೆಯನ್ನ ಯಾವ ರೀತಿ ನಂಬಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಯಾಕಂದ್ರೆ ಯುವತಿಯನ್ನ ಮನೆಯೊಳಗೆ ಕೂಡಿಟ್ಟು ಕಳೆದ 4 ದಿನಗಳಿಂದ ಚಿತ್ರಹಿಂಸೆಯನ್ನ ಕೂಡ ಕೊಡ್ತಾ ಇದ್ರು. ಅದು ಕೂಡ ಕೇವಲ ಒಂದು ಜ್ಯೋತಿಷ್ಯ ಮಾತು ಕೇಳಿ ಯುವತಿಯ ಪ್ರಾಣದ ಜೊತೆ ಆಟವಾಡಿದ್ದಾರೆ ಕುಟುಂಬಸ್ಥರು. ಅಂದ್ರೆ 4 ತಿಂಗಳಿಂದ ಆಕೆ 4 ಗೋಡೆಗಳ ಮಧ್ಯೆ ಇದ್ದಿರುವಂತದ್ದು. ಸೊ ಈ ಘಟನೆ ಇವತ್ತು ಲಗ್ಗೆರೆಯಲ್ಲಿ ಬೆಳಕಿಗೆ ಬಂದಿದೆ. ಅದು ಕೂಡ ಸ್ವತಃ ತಮ್ಮನಿಂದಲೇ ಹಾಗೇನೆ ತಾಯಿಯಿಂದಲೇ ಆಕೆ ಗೃಹ ಬಂಧನಕ್ಕೆ ಒಳಗಾಗಿದ್ದು. ಸದ್ಯ ಆಕೆಗೆ ಇವತ್ತು ಮುಕ್ತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಕೆ ಹೊಟ್ಟೆ ಊದ್ಕೊಂಡು ಮನೆಯಲ್ಲೇ ನರಳಾಡ್ತಿದ್ದು. ಕಳೆದ ಕೆಲ ವರ್ಷಗಳಿಂದ ಆಕೆಗೆ ಒಂದು ಕ್ಯಾನ್ಸರ್ ರೋಗ ಇತ್ತು. ಆದ್ರೆ ಅದು ಮನೆಯವರಿಗೆ ಗೊತ್ತಾಗಿಲ್ಲ, ನಿರ್ಲಕ್ಷ್ಯ ವಹಿಸಿದ್ದಾರೆ. ಸೊ ಹೀಗಾಗಿ ಆಕೆ ಅಂದ್ರೆ ಪ್ರತಿದಿನ ಮನೆಯಲ್ಲಿ ನರಳಾಡ್ತಾ ಇದ್ರು ಕೂಡ ತಾಯಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಚಿಕಿತ್ಸೆಗೆ ಕರೆದೊಯ್ಯದೆ ಆಕೆಯನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ದಾರೆ. ಅಂದ್ರೆ 4 ತಿಂಗಳ ಹಿಂದೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದರೆ ಈ ವೇಳೆಗಾಗ್ಲೇ ಆಕೆ ನಿವಾರಣೆ ಹಂತಕ್ಕೆ ಕೂಡ ಬಂದಿತ್ತು. ಆದ್ರೆ ಮಂತ್ರವಾದಿಯ ಮಾತು ಕೇಳಿ ಚಿಕಿತ್ಸೆ ಕೊಡಿಸದೆ ಜೀವಕ್ಕೆ ಕುತ್ತು ಕೂಡ ತಂದಿದ್ದಾರೆ. ಕಳೆದ 1 ತಿಂಗಳ ಹಿಂದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಆಕೆ ಬಹಳಷ್ಟು ಪರಿಪರಿಯಾಗಿ ಬೇಡಿದ್ಲು. ಆದ್ರೂ ಕೂಡ ಆಕೆಗೆ 3 ತಿಂಗಳಿಂದ ಅರಿಶಿನ ನೀರು, ನಿಂಬೆ ಹಣ್ಣು ನೀರು ಕುಡಿಸ್ತಿದ್ರು, ಊಟನೇ ನೀಡ್ತಾ ಇರ್ಲಿಲ್ಲ. 3 ತಿಂಗಳಿಂದ ಕೂಡ ಮಂತ್ರವಾದಿಯ ಮಾತು ಕೇಳಿ ಆಸ್ಪತ್ರೆಗೆ ಕೂಡ ದಾಖಲಿಸ್ತಿಲ್ಲ. ಸೊ ಇವತ್ತು ಆಕೆ ಏನ್ ಮಾಡ್ತಾಳಂದ್ರೆ ಒಬ್ರಿಗೆ ಮೆಸೇಜ್ ಅನ್ನ ಕೂಡ ಕಳಿಸ್ತಾಳೆ. ಅಷ್ಟು ಮಾತ್ರವಲ್ಲದೆ ಮನೆಯಲ್ಲಿ ಪ್ರತಿನಿತ್ಯ ಕಿರುಚಾಟ ಎಲ್ಲ ಕೇಳ್ತಾ ಇರುತ್ತೆ. ಅಕ್ಕಪಕ್ಕದವ್ರು ಏನಂತ ಕೇಳಿದ್ರು ಅವ್ರು ಮನೆಯವರು ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಅನ್ನ ಮಾಡ್ತಾ ಇರಲ್ಲ. ಸೊ ಇವತ್ತು ಅಕ್ಕಪಕ್ಕವ್ರು ಎಲ್ಲರೂ ಸೇರಿಕೊಂಡು ಆಕೆಯನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಸೊ ಈಕೆ ಮೂಲತಃ ಚನ್ನರಾಯಪಟ್ಟಣದ ಮಾದೇಹಳ್ಳಿ ಗ್ರಾಮದ ಯುವತಿ. ಹಾಗೇನೆ ಡಿಗ್ರಿಯನ್ನ ಕೂಡ ಓದಿ ಮುಗಿಸಿ ಈ ರೀತಿಯಾಗಿ ಅಮಾನವೀಯಾಗಿ ಮನೆಯಲ್ಲೇ ಕಳೆದ 4 ತಿಂಗಳಿಂದ ಗೃಹ ಬಂಧನಕ್ಕೆ ಕೂಡ ಒಳಗಾಗಿದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ತಮ್ಮನಿಗೆ ಅಲ್ಲಿರುವಂತಹ ಅಕ್ಕಪಕ್ಕ ಮನೆಯವರು ಯಾವ ರೀತಿ ಏಟನ್ನ ಕೂಡ ಕೊಡ್ತಾ ಇದ್ದಾರೆ ಅಂತ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ಸದ್ಯ ಯುವತಿಯನ್ನ ಆಸ್ಪತ್ರೆಗೆ ಕೂಡ ದಾಖಲಿಸಿ ಆಕೆಗೆ ಚಿಕಿತ್ಸೆಯನ್ನ ಕೊಡುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಆಕೆಗೆ ಕಳೆದ ಕೆಲ ತಿಂಗಳಿಂದ ಕ್ಯಾನ್ಸರ್ ಇರೋದು ದೃಢವಾಗಿದೆ. ಆದ್ರೆ ಸರಿಯಾದ ಚಿಕಿತ್ಸೆ ಕೊಡದೇ ಇರೋ ಕಾರಣಕ್ಕಾಗಿ ಆಕೆಯ ಆರೋಗ್ಯದಲ್ಲಿ ಸದ್ಯ ಏರುಪೇರು ಕೂಡ ಆಗಿರುವಂತದ್ದು. ಸದ್ಯ ಆಕೆಗೆ ಚಿಕಿತ್ಸೆ ಕೊಡಲಾಗ್ತಿದೆ. ಸಂಪತ್.
Thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಯುವತಿ ಗೃಹ ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗೃಹ ಬಂಧನಕ್ಕೆ ಒಳಗಾಗಿದ್ದಂಥ ಯುವತಿ ಹೆಸರು ಮಮತಾಶ್ರೀ. 26 ವರ್ಷ ವಯಸ್ಸು ಈಕೆಗೆ. ಮೂಲತಃ ಚನ್ನರಾಯಪಟ್ಟಣದ ಮಾದೇಹಳ್ಳಿಯ ಯುವತಿ ಈಕೆ ಮಮತಾಶ್ರೀ. 4 ತಿಂಗಳ ಹಿಂದೆ ಈಕೆಗೆ ಬ್ಯಾಕ್ ಪೇನ್ ಶುರುವಾಗಿತ್ತು ಅಂತ ಹೇಳಿದ್ರೆ ಬೆನ್ನು ನೋವು ಶುರುವಾಗಿತ್ತು. ಆದರೆ ಈಕೆ ಕುಟುಂಬಸ್ಥರು ಈಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರಲಿಲ್ಲ. ಆದರೆ ಜ್ಯೋತಿಷಿ ಬಳಿಗೆ ಕರ್ಕೊಂಡು ಹೋಗ್ತಾಳೆ. ಜ್ಯೋತಿಷಿ ಅಂತ ಹೇಳಿದ್ರೆ ಇಲ್ಲಿ
ಅಡ್ರೆಸ್ ಅಷ್ಟೇ, ಇನ್ನೇನು ಅಲ್ಲ. ಆಂಬುಲೆನ್ಸ್ ಬರುತ್ತೆ. ಅಡ್ರೆಸ್ ಕೊಟ್ರೆ ಅವ್ರು ಕರೆಕ್ಟ್ ಸ್ಪಾಟ್ ಬರ್ತಾರೆ. ಅಡ್ರೆಸ್ ಅಷ್ಟೇ, ಇನ್ನೇನು ಅಲ್ಲ. ಆಂಬುಲೆನ್ಸ್ ಬರುತ್ತೆ. ಅಡ್ರೆಸ್ ಕೊಟ್ರೆ ಅವ್ರು ಕರೆಕ್ಟ್ ಸ್ಪಾಟ್ ಬರ್ತಾರೆ. ಅಡ್ರೆಸ್ ಅಷ್ಟೇ, ಇನ್ನೇನು ಅಲ್ಲ. ಆಂಬುಲೆನ್ಸ್ ಬರುತ್ತೆ. ಅಡ್ರೆಸ್ ಕೊಟ್ರೆ ಅವ್ರು ಕರೆಕ್ಟ್ ಸ್ಪಾಟ್ ಬರ್ತಾರೆ. ಅಡ್ರೆಸ್ ಅಷ್ಟೇ, ಇನ್ನೇನು ಅಲ್ಲ. ಆಂಬುಲೆನ್ಸ್ ಬರುತ್ತೆ. ಅಡ್ರೆಸ್ ಕೊಟ್ರೆ ಅವ್ರು ಕರೆಕ್ಟ್ ಸ್ಪಾಟ್ ಬರ್ತಾರೆ. ಅಡ್ರೆಸ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.